ಅಂತಲ್ಲ, ಶಾಸಕನಾಗಿ ತುಂಬ ನೋವಿನಿಂದ ಹೇಳ್ತೇನೆ. ನಮ್ಮ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಕಾರ್ಯಕರ್ತರು ರಾತ್ರಿಗಳು ಕಷ್ಟಪಟ್ಟು ಎಲ್ಲವನ್ನು ತ್ಯಾಗ ಮಾಡಿ ಕಟ್ಟಿರ್ತಕ್ಕಂಥ ಪಕ್ಷ ಮತ್ತು ಸಂಘಟನೆ. ಆ ನಿಟ್ಟಿನಲ್ಲಿ ನಮ್ಮ ಹಿರಿಯರಾದಂಥ ಎಲ್ಲರೂ ಹಿರಿಯರಿದ್ದಾರೆ. ನಾನು ಒಬ್ಬ ಪ್ರಥಮ ಬಾರಿ ಶಾಸಕನಾಗಿರ್ತಕ್ಕಂಥದ್ದು. ಸರ್ಕಾರದ ಆಡಳಿತ ಖುಷಿ ಇಲ್ಲ, ಯಾವುದೇ ಅನುದಾನ ಬರ್ತಾ ಇಲ್ಲ.
ಗುರ್ಮೆ ಶೆಟ್ಟಿ.
ಖುಷಿ ಇದೆ, ಜನ ನಂಬಿಕೆ ಇಟ್ಟಿದ್ದಾರೆ, ಕೆಲಸ ಮಾಡಬೇಕಂತ ತುಡಿತಾ ಇದೆ. 24x7 ನನಗೆ ಯಾರ ನನ್ನ ಆಫೀಸಿಗೆ ಅಥವಾ ನನ್ನ ಮನೆ ಬರಬೇಕಾದ್ರೆ ಯಾರ ಮಿಡ್ಲ್ ಪರ್ಸನ್ ಬೇಕಾಗಿಲ್ಲ. ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಬಂದು ನನ್ನ ಅಪ್ರೋಚ್ ಆಗಬಹುದು. ಹಾಗಾಗಿ ನಾನು ಆಗಲೇ ಹೇಳಿದಾಗೆ ಕಾಯ ವಾಚ ಮನಸ್ಸು ಕಣ್ಣು ಇಲ್ಲದ ಕಿವಿ ಇಲ್ಲದ ಸರ್ಕಾರ ಯಾವುದು ಕೂಡ ಅದಂತಲ್ಲ, ಯಾವುದು ಕೂಡ ಯಾವ ಬೇಡಿಕೆ ಕೂಡ ಇಲ್ಲಿ ಮನೆ ಶಾಸಕನಾಗಿದ್ದೀನಿ ಅನ್ನುವಂಥ ಒಂದು ಖುಷಿ ಇದ್ರೆ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲಲ್ಲ ಅಂತ ದುಃಖ ಕೂಡ ಒಂದು ಕಡೆ ಇದೆ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಉಡುಪಿ ಜಿಲ್ಲೆಯ ಕಾಪು ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲ ಬಾರಿ ಚುನಾವಣೆಗೆ ಸ್ಪರ್ಧಿಸಿ ಮೊದಲ ಬಾರಿ ವಿಧಾನಸಭೆಗೆ ಪ್ರವೇಶ ಮಾಡಿ ಕಳೆದ 1.5 ವರ್ಷಗಳಿಂದ ಶಾಸಕರಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ಗುರ್ಮೆ ಸುರೇಶ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಗುರ್ಮೆ ಸುರೇಶ್ ಶೆಟ್ಟಿ ಅವರೇ, ಕಳೆದ 1.5 ವರ್ಷದಿಂದ ಕಾಪು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಹೇಗಿದೆ 1.5 ವರ್ಷಗಳ ಶಾಸಕರಾಗಿ ಗುರ್ಮೆ ಶೆಟ್ಟಿ ಅವರಿಗೆ ಖುಷಿ ಇದೆಯಾ ನಿಮ್ಮ ಒಂದು ಆಡಳಿತ?
ಸರ್ಕಾರದ ಆಡಳಿತ ಖುಷಿ ಇಲ್ಲ, ಯಾವುದೇ ಅನುದಾನ ಬರ್ತಾ ಇಲ್ಲ.
ಗುರ್ಮೆ ಶೆಟ್ಟಿ ಅವರು, ಸುರೇಶ್ ಶೆಟ್ಟಿ ಅವರು ಶಾಸಕರಾಗಿ ಖುಷಿ ಇದೆಯಾ?
ಶಾಸಕರಾಗಿ ಖುಷಿ ಇದೆ, ಜನ ನಂಬಿಕೆ ಇಟ್ಟಿದ್ದಾರೆ, ಕೆಲಸ ಮಾಡಬೇಕಂತ ತುಡಿತಾ ಇದೆ. ಒಂದು ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ. ಸುಮಾರು 2,52,000 ಜನ ಸಂಖ್ಯೆ ಇರ್ತಕ್ಕಂಥ ಕಾಪು ಕ್ಷೇತ್ರದಲ್ಲಿ ಶಾಸಕನಾಗೋದು ನಮಗೆ ಭಾಳ ಹೆಮ್ಮೆಯ ವಿಚಾರ. ಹಲವಾರು ಜನಗಳ ಕನಸು ಅಂತೇಳಿ ಭಾವಿಸ್ತೇವೆ.
ಸರ್, ಈಗ ಪ್ರಮುಖವಾಗಿ ಈಗ 1.5 ವರ್ಷಗಳಾಗಿರುವಂತಹ ಶಾಸಕರಾಗಿ ಈ 1.5 ವರ್ಷಗಳ ಅವಧಿಯಲ್ಲಿ ಕಾಪು ವಿಧಾನಸಭಾ ಕ್ಷೇತ್ರಕ್ಕೆ ಗುರ್ಮೆ ಸುರೇಶ್ ಶೆಟ್ಟಿ ಅವರ ಕೊಡುಗೆ ಏನು?
ಇಲ್ಲಿ ಏನಾಗ್ತದೆ, ವೈಯಕ್ತಿಕವಾಗಿ ನನ್ನ ಕೊಡುಗೆ ಅಂತಲೂ ಸರ್ಕಾರದಿಂದ ಈಗ ತುಂಬ ಶಾಸಕರು ಅಂದ್ರೆ ಏನು, is a bridge between public and the government. ಸರ್ಕಾರ ಮತ್ತು ಸಮಾಜದ ನಡುವೆ ಇರ್ತಕ್ಕಂಥ ಸೇತುವೆ ಅಂತೇಳಿ ಸರ್ಕಾರದ ಏನೆಲ್ಲ ಸವಲತ್ತು ಸಿಗಬೇಕು ಅದನ್ನೆಲ್ಲ ತರುವಂಥ ಕೆಲಸವನ್ನು ಮಾಡಿದ್ದೇನೆ. ಕಾಪು ಕ್ಷೇತ್ರ we are blessed by nature, ಅದ್ಭುತವಾದಂಥ ಕಡಲ ಕಿನಾರೆ ಇರ್ತಕ್ಕಂಥ ಕ್ಷೇತ್ರ. ಪ್ರವಾಸೋದ್ಯಮ ಇಲಾಖೆಯಲ್ಲಿ ತುಂಬ ಕೆಲಸ ಮಾಡಬೇಕಂತ ತುಡಿತಾ ಇದೆ, ಆಸೆ ಇದೆ, ಪ್ರಯತ್ನ ಕೂಡ ಮಾಡ್ತಾ ಇದ್ದೀವಿ. ಆದರೆ ನಿಜ ಹೇಳ್ಬೇಕಂದ್ರೆ ನಿನ್ನೆ KDP ಸಭೆ ನಡೀತು. ಅಲ್ಲಿ ಕೂಡ ನಾವು 5 ಜನ ಶಾಸಕರು ನಮ್ಮ ಬೇಸರವನ್ನು ಅಲ್ಲಿ ವ್ಯಕ್ತಪಡಿಸಿದ್ದೀವಿ. ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳು, ನಮ್ಮ ತುಡಿತಗಳನ್ನು ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದಿದ್ದೀವಿ. ಅವರು ಶೀಘ್ರದಲ್ಲೇ ಇಲ್ಲ ಮುಖ್ಯಮಂತ್ರಿಗಳ 5 ಜನ ಶಾಸಕರನ್ನ ಮುಖ್ಯಮಂತ್ರಿಗಳನ್ನ ನಾನು ಭೇಟಿ ಮಾಡಿಸ್ತೇನೆ, ವಿಶೇಷ ಅನುದಾನ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಬಹುಶಃ ಇತ್ತೀಚಿನ ದಿನಗಳಲ್ಲೇ ಕಂಡು ಕೇಳಿರುವಂಥ ರೀತಿಯಲ್ಲಿ ಮಳೆ ಬಂದಿದೆ, ರಸ್ತೆಗೆಲ್ಲ ಹಾಳಾಗಿದ್ದಾವೆ. ರಸ್ತೆ ಬಿಡಿ, ಗುಂಡಿ ಮುಚ್ಚಲಿ ಕೂಡ ಸರ್ಕಾರದ ಕಡೆಯಿಂದ ಅನುದಾನ ಬರ್ತಾ ಇಲ್ಲ.
ಒಂದು ರೀತಿಯಲ್ಲಿ ಶಾಸಕನಾಗಿದ್ದೀನಿ ಅನ್ನುವಂಥ ಒಂದು ಖುಷಿ ಇದ್ದರೆ, ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲಲ್ಲ ಅನ್ನೋ ದುಃಖ ಕೂಡ ಒಂದು ಕಡೆ ಇದೆ. ನಾವು ಕಾರಣ ಅಲ್ಲ, ನೇರವಾಗಿ ಗೊತ್ತಿಲ್ಲ. ಕರಾವಳಿಯನ್ನು ಬೇಕಂತ ಸರ್ಕಾರ ಏನೋ ಸ್ವಲ್ಪ ತಿರಸ್ಕಾರ ಮಾಡ್ತಾ ಇದೀವಿ ಅನ್ನೋ ಒಂದು ಭಾವನೆ ನಮ್ಮಲ್ಲೆಲ್ಲರಲ್ಲಿ ಬರ್ತಾ ಇದೆ.
ನೀವು ಮಾತಾಡ್ತಾ ಹೇಳಿದ್ರಿ, ಕರಾವಳಿಯನ್ನು ಒಂದು ರೀತಿ ಸರ್ಕಾರ ತಿರಸ್ಕಾರ ಮಾಡುವ ರೀತಿ ಕಂಡು ಬರ್ತಾ ಇರೋ ಮಾತನ್ನು ಹೇಳಿದ್ರಿ. ಅಂದ್ರೆ ಕರಾವಳಿಯಲ್ಲಿ ಉಡುಪಿ ಜಿಲ್ಲೆ ಅಂತ ಬಂದಾಗ 5ಕ್ಕೆ 5 ವಿಧಾನಸಭಾ ಕ್ಷೇತ್ರಗಳು ಕೂಡ ಬಿಜೆಪಿ ಗೆದ್ದಿರುವಂತದ್ದು, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ಏನಾದರೂ ಬಿಜೆಪಿ ಶಾಸಕರು ಇರುವ ಹಿನ್ನೆಲೆಯಲ್ಲಿ ಏನಾದರೂ ಈ ಒಂದು ಅನುದಾನವನ್ನ ಕೊಡುವಲ್ಲಿ ಒಂದು ಸ್ವಲ್ಪ ಸರ್ಕಾರ ಹಿಂದೆ ಮುಂದೆ ನೋಡ್ತಾ ಇದೆಯಾ ಅಂತ?
ಸ್ವಲ್ಪ ಮಟ್ಟಿಗೆ ಸರ್ಕಾರ ಕರಾವಳಿಯನ್ನು ನೆಗ್ಲೆಕ್ಟ್ ಮಾಡಿದ್ದೀವಿ ಅಂತೇಳಿ ನಾವು ತುಂಬ ಜನ 5ಕ್ಕೆ 5 ಜನ ಶಾಸಕರು ಸೇರಿ ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ, ಎಲ್ಲ ಕಡೆ ಇದನ್ನು ಹೇಳಿದ್ದೀವಿ ಕೂಡ. ಇನ್ನೊಂದು ಕಾರಣ ಅಂದರೆ ನಮ್ಮ ಒಂದಷ್ಟು ಜನ ಕಾಂಗ್ರೆಸ್ನ ನಮ್ಮ ಸ್ನೇಹಿತರು ಶಾಸಕರಿದ್ದಾರೆ, ಅವರಿಗೂ ತೃಪ್ತಿಯಾಗೋ ರೀತಿಯಲ್ಲಿ ಅವರಿಗೂ ಕೂಡ ಅನುದಾನ ಕೊಡ್ತಾ ಇಲ್ಲ. ಅಂದರೆ ನಮಗಿಂತ ಬೆಟ್ರು, ಆದರೆ ಅವರಿಗೂ ಕೂಡ ಅಂದ್ಕೊಂಡಷ್ಟು ಇದಾಗ್ತಾ ಇಲ್ಲ. ಏನಾಗಿದೆ, they are stuck over there. ಸರ್ಕಾರ ಅವರೇ ಮಾಡಿಕೊಟ್ಟಂಥ ಈ ಗ್ಯಾರಂಟಿ ಯೋಜನೆಯಿಂದ ಎಲ್ಲ ಹಣ ಅಲ್ಲಿಗೆ ಹೋಗ್ತದೆ. ನಾವು ಅದಕ್ಕೆ ವಿರೋಧ ಮಾಡ್ತಾ ಇಲ್ಲ. ಆದರೆ ಅಭಿವೃದ್ಧಿ ಕಾರ್ಯಕ್ರಮಗಳು ಎಲ್ಲ ಒಂದು ಕಡೆಗೆ ಅದು ನಿಂತೋಗ್ಬಿಟ್ಟಿದ್ದಾವೆ. ಯಾವುದೇ ತಗೊಳ್ಳಿ, ಮೈನರ್ ಇರಿಗೇಷನ್ ತಗೊಳ್ಳಿ ಅಥವಾ RDPR ತಗೊಳ್ಳಿ, ರಸ್ತೆ ಅದು ನಡೀತಾ ಇಲ್ಲ. PWD ತಗೊಳ್ಳಿ, ಅದು ಅಲ್ಲಿ ನಡೀತಾ ಇಲ್ಲ. ಪ್ರವಾಸೋದ್ಯಮ ಅಲ್ಲಿ ನಡೀತಾ ಇಲ್ಲ. ಆರೋಗ್ಯ ತಗೊಳ್ಳಿ, ಅಲ್ಲಿ ದುಡ್ಡಿಲ್ಲ. ಪ್ರತಿಯೊಬ್ಬರು ಹೋದಾಗ ಕೂಡ ನಾನು ಸುಮಾರು 388 ಪತ್ರ ವ್ಯವಹಾರ ಸರ್ಕಾರದಲ್ಲಿ ಮಾಡಿದ್ದೀನಿ. ಇಲ್ಲಿಂದ ಪ್ರಸ್ತಾವನೆ ಹೋಗಿದೆ, ಒಂದೇ ಒಂದಕ್ಕೂ ಉತ್ತರ ಬರಲಿಲ್ಲ. ಶಾಸಕನಾಗಿ ಅದಕ್ಕೆ ನೀನೇನು ಮಾಡಿದ್ಯಾ? ಈ ಸತ್ಯ
ಅಂದ್ರೆ ಎಲ್ಲೋ ಒಂದು ಕಡೆ ನೋಡಿದ್ರೆ ಈ ಗ್ಯಾರಂಟಿ ಯೋಜನೆಗಳು ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಎಲ್ಲೋ ಗ್ಯಾರಂಟಿ ಯೋಜನೆಗಳು ಅಭಿವೃದ್ಧಿಗೆ ಒಂದು ರೀತಿ ಮಾರಕವಾಗ್ತಾ ಇದೆಯಾ ಅಂತ.
ಅವರು ಅದನ್ನು ದಿಕ್ಕು ದೆಸೆ ಇಲ್ಲದೆ, ಗೊತ್ತು ಗುರಿ ಇಲ್ಲದೆ ಅದನ್ನು ಜಾರಿ ಮಾಡಿದರು. ಹಾಗಾಗಿ ಇರ್ತಕ್ಕಂಥ ಎಲ್ಲ ಸೋರ್ಸಸನ್ನು ತಿಂದಾಗ್ತದೆ. ಈಗ ಒಂದು ಏನು ಆಯ್ತು, ಜನರನ್ನು ಖುಷಿ ಪಡಿಸ್ಬೇಕು ಒಂದಾದರೆ ಅಭಿವೃದ್ಧಿ ಎಲ್ಲೂ ನಿಲ್ಲಬಾರ್ದು.
ಎಸ್.
ಸರ್ಕಾರ ಸಾಲದ ಶೂಲಕ್ಕೆ ಹೋಗ್ತಾ ಇದೆ, ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ ಕೂಡ ಆ ರೀತಿ ಸಾಲದ ಶೂಲಕ್ಕೆ ಇವತ್ತು ಹೋಗ್ತಾ ಇದೆ ಅನ್ನೋದನ್ನು ಬಹಳ ದುಃಖದ ವಿಚಾರ, ಖೇದಕರವಾದ ವಿಚಾರ.
ಈಗ ಸರ್, ಈಗ ಪ್ರಮುಖವಾಗಿ ಒಬ್ಬರು ಶಾಸಕರಾಗಲಿ ಅಥವಾ ಯಾವುದೇ ಒಬ್ಬರು ಜನಪ್ರತಿನಿಧಿ ಆದವರಿಗೆ ಆ ತಮ್ಮ ಒಂದು 5 ವರ್ಷದ ಅವಧಿ ಅಥವಾ 6 ವರ್ಷದ ಅವಧಿಯ ಸಂದರ್ಭದಲ್ಲಿ ಆ ತಮ್ಮ ಕ್ಷೇತ್ರದ ತಮ್ಮ ವ್ಯಾಪ್ತಿಯಲ್ಲಿ ಏನಾದರೂ ಒಂದು ಮಾಡಬೇಕು, ಇದು ಇನ್ನೂ ಕೂಡ 15 ಇನ್ನೂ ಒಂದು ಕೆಲವೊಂದು ಜನರೇಷನ್ಗಳು ಕೂಡ ನೀವು ಮಾಡಿರುವಂತಹ ಕೆಲಸವನ್ನು ನೆನ್ಪಿಟ್ಕೊಳ್ಬೇಕು ಅನ್ನೋ ಒಂದು ಆಸೆ ಇದ್ದೇ ಇರುತ್ತೆ. ಹಾಗೆ ಗುರ್ಮೆ ಸುರೇಶ್ ಶೆಟ್ಟಿ ಅವರಿಗೆ ಕಂಡಿರುವಂತಹ ಪ್ರಮುಖ ಕನಸೇನು ಕಾಪು ವಿಧಾನಸಭಾ ಕ್ಷೇತ್ರ ಕುರಿತಾಗಿ?
ನೋಡು, ನಾವೇ ಶಾಸಕರಾದ ತಕ್ಷಣ ಒಂದು ಮಾಸ್ಟರ್ ಪ್ಲಾನ್ ಬರ್ತದೆ,
ಎಸ್.
ಒಂದು ನಿರೀಕ್ಷೆ ಇರ್ತದೆ.
ಹೌದು.
ನಾನು ಆಗಲೇ ಹೇಳಿದೆ, we are blessed by nature ಅಂತ.
ಎಸ್.
ಹಾಗಾಗಿ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಕೆಲಸ ಮಾಡೋಣ ಅಂತ ಹೇಳಿದರೆ, ಯಾಕಂತ ಹೇಳಿದರೆ ನಾವು ತುಂಬ, ನಾನು ಹಲವಾರು ದೇಶ ಸುತ್ತಿ ಬಂದ ಕಾರಣ, ನಾವು ಬ್ಯಾಂಕಾಕ್ ಹೋಗಲಿ, ಮಲೇಷ್ಯಾ ಹೋಗಲಿ ಅಥವಾ ಹಾಂಗ್ಕಾಂಗ್ ಹೋಗಲಿ, ಅಲ್ಲಿ ಹೋದಾಗ ಸಿಂಗಾಪುರ್ ಹೋಗಲಿ, ಅಲ್ಲಿ ಇರ್ತಕ್ಕಂಥದ್ದು ಏನು, ಅವ್ರಿಗೆ ಒಳ್ಳೆ ಒಳ್ಳೆಯ ಕಡಲ ಕಿನಾರೆ.
ಸಿಂಗಾಪುರ್ ಆಗಲಿ. ಎಸ್.
ಅದಕ್ಕಿಂತ ಅದ್ಭುತವಾದಂಥ ಕಡಲ ಕಿನಾರೆ ನಮಗಿದೆ. ನನ್ನೊಂದು ಕನಸಿದೆ, ಇಲ್ಲಿ 1902ರಲ್ಲಿ ಪ್ರಾರಂಭ ಆದ ಒಂದು ದೀಪಸ್ತಂಭ ಇದೆ. ಹಾಗಾಗಿ ಈಗಲೇ ತುಂಬ ಜನ ಪ್ರವಾಸಿಗರು ಬರ್ತಾ ಇದ್ದಾರೆ. ಅದನ್ನು ಆಧಾರವಾಗಿಟ್ಕೊಂಡು ಒಂದಿಷ್ಟು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಒಂದಿಷ್ಟು ಪ್ರಸ್ತಾವನೆ ಕಳಿಸಿಕೊಟ್ಟಿದ್ದೇನೆ. ಇನ್ನೊಂದು, ಇಲ್ಲಿ ಸರ್ಕಾರಿ ಆಸ್ಪತ್ರೆ ಅಂತೇಳಿ 100 ಬೆಡ್ ಹಾಸ್ಪಿಟಲ್ ಅಂತ ಆಗಬೇಕು. ಕಾಪು ಕ್ಷೇತ್ರ ಈಗ ತಾಲೂಕು ಕೇಂದ್ರ ಆಗಿದೆ, ತಾಲೂಕು ಆಸ್ಪತ್ರೆ ಅಂತ ಎಲ್ಲೂ ಇಲ್ಲ. ಒಂದಷ್ಟು ತಾಲೂಕು ಕಚೇರಿಗಳು ಇಲ್ಲಿ ಬರಬೇಕಾಗಿದೆ. ಇವತ್ತು ಇಲ್ಲಿ ಬೇರೆ ಬೇರೆ ಇಲಾಖೆಗಳು ಇನ್ನೂ ಬರಲಿಲ್ಲ. ಒಂದು 60% ಬಂದರೆ 40% ಬರಬೇಕಂದ್ರೆ ಜನರಿಗೆ ತಾಲೂಕು ಆದ ತಕ್ಷಣ ಅವರು ಜಿಲ್ಲೆಗೆ ಹೋಗುವ ಬದಲು ಇಲ್ಲೇ ಒಂದು ತಾಲೂಕು ಮಟ್ಟದಲ್ಲಿ ಅವ್ರ ಕೆಲಸ, ಒಂದು ಕೋರ್ಟ್ ಆಗಬೇಕು, ಸಬ್ ರಿಜಿಸ್ಟರ್ ಆಫೀಸ್ ಆಗಬೇಕು. ಹೀಗೆ ಇನ್ನೂ ಹಲವಾರು ಆಫೀಸುಗಳು ಬರಲಿಕ್ಕಿದ್ದಾವೆ. ಇನ್ನೊಂದು, ಇಲ್ಲಿ ತಾಲೂಕು ಕ್ರೀಡಾಂಗಣ ಅಂತೇಳಿ ಇಲ್ಲಿ ಎಲ್ಲೂ ಇಲ್ಲ. ಒಂದು ಒಳ್ಳೆ ಸ್ಪೋರ್ಟ್ಸ್ ಮಾಡಬೇಕಂತಿಲ್ಲ. ಅದಕ್ಕೆ ಖೇಲೋ ಇಂಡಿಯಾ ಅಂತೇಳಿ ಹೆಜಮಾಡಿಯಲ್ಲಿ ಒಂದು ಅದನ್ನು ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದ ಮುಖಾಂತರ ಕಳಿಸ್ತಾ ಇದ್ದೇನೆ. ಹಾಗೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ನಾನು ಗ್ರ್ಯಾಂಡ್ ಕ್ಯಾನ್ಯನ್ ಅಂತ ಅಮೆರಿಕದಲ್ಲಿ ಹೋದಾಗ ಅಲ್ಲಿ ಒಂದು ಗ್ಲಾಸ್ ಬ್ರಿಡ್ಜ್ ಇರ್ತದೆ ಕೆಳಗಡೆ.
ಓಕೆ.
ಇಲ್ಲಿ ಆ ಥರದ ಒಂದು ಇದು ಸಿಕ್ಕಿದೆ.
ಎಸ್.
ದೀಪಸ್ತಂಭಕ್ಕೆ ಮತ್ತು ನಡುವೆ ಇರ್ತಕ್ಕಂಥ ಬಂಡೆಗೆ ಒಂದು ಗ್ಲಾಸ್ ಬ್ರಿಡ್ಜ್ ಮಾಡಿದಾಗ ಅಲ್ಲಿ ಜನ ಬಂದು ಅದನ್ನು ಎಂಜಾಯ್ ಮಾಡ್ಬೋದು, ಪ್ರಕೃತಿಯನ್ನು ಸವಿಬೋದು.
ಪ್ರವಾಸೋದ್ಯಮ ಹೆಚ್ಚಾದಂತೆ ಆರ್ಥಿಕವಾಗಿಯೂ ಕೂಡ ಅದು ಅನುಕೂಲ ಆಗುತ್ತೆ, ಅದು ಅಭಿವೃದ್ಧಿ ವಿಚಾರದಲ್ಲಿ.
ಹೌದು, ಇಲ್ಲ ಅದು ಇಲ್ಲ, it will create some employment opportunity.
ಎಸ್. S.
ಜನರ ದುಡಿಯೋ ಕೈಗಳಿಗೆ ಯಾವತ್ತು ಒಂದಿಷ್ಟು ದುಡಿಮೆನ ಮಾಡಿಕೊಡ್ಬೋದು, ಸಂಪಾದನೆ ಮಾಡಿಕೊಡ್ಬೋದು.
ಒಂದು ದುಡಿಮೆಗೆ ಅನುಕೂಲ ಆಗುತ್ತೆ, ಉದ್ಯೋಗ ಸೃಷ್ಟಿಯಾಗುತ್ತೆ, ಜೊತೆಗೆ ಅಭಿವೃದ್ಧಿ ಕೆಲಸ ಮಾಡಲು ಆರ್ಥಿಕವಾಗಿಯೂ ಕೂಡ ಅನುಕೂಲವಾಗುತ್ತದೆ.
ಹೌದು, ಅಲ್ಲಿ ನಾವು ನಮ್ಮ ಆಸೆ ಇರುವಂಥದ್ದು ಒಂದು ಕೋಸ್ಟಲ್ ಕಾರಿಡಾರ್ ಅಂತೇಳಿ.
ಎಸ್. ಓಕೆ.
ಹಾಗೆ ಕೋಸ್ಟಲ್ ಕಾರಿಡಾರ್ ಮಾಡಿದಾಗ ಹೈವೇ ಮೇಲೆ ಬೀಳ್ತಕ್ಕಂಥ ಲೋಡ್ ಕಮ್ಮಿ ಆಗ್ತದೆ.
ಎಸ್.
ಸೊ ಫಿಶರ್ಮೆನ್ ಕಮ್ಯುನಿಟಿ, ಈಗ ನನಗೆ ಹೆಜಮಾಡಿಲಿ ಒಂದು ಬಂದರ್ ಆಗ್ತಾ ಉಂಟು, ಒಂದು 67% ವರ್ಕ್ ಆಗಿದೆ. ಸರ್ಕಾರದ ಮಟ್ಟದಲ್ಲಿ ಇದ್ರ ಬಗ್ಗೆ ಕೂಡ ಪ್ರಯತ್ನ ಮಾಡ್ತಿದ್ದೇನೆ, ಒಂದು ಆದಷ್ಟು ಬೇಗ ಅದನ್ನು ಇದಾದರೆ ಆ ಭಾಗದ ಮೀನುಗಾರ ಬಂಧುಗಳಿಗೆ ಒಂದಷ್ಟು ಸಹಾಯ ಆಗ್ತದೆ. ಆ ನಿಟ್ಟಿನಲ್ಲಿ ಅದನ್ನು ಮುಗಿಸ್ಕೊಡ್ಬೇಕು ಅಂತೇಳಿ ಇದ್ದಿದೆ. ಹಾಗಾಗಿ ಕೋಸ್ಟಲ್ ಕಾರಿಡಾರ್ ಅಂದರೆ ಇಲ್ಲಿಂದ ಒಂದು ಬಂದರಿಂದ ಇನ್ನೊಂದು ಬಂದರಿಗೆ ಒಂದು ಪ್ರೊವಿಷನ್ ಇದೆ. ಮಲ್ಪೆಯಿಂದ ಹಿಡಿದು ನಮ್ಮ ಹೆಜಮಾಡಿ ಬಂದರಿಗೆ ಒಂದು ಕೋಸ್ಟಲ್ ಕಾರಿಡಾರ್ ಆದರೆ either the side of the road, ಎರಡೂ ಬದಿಗಳಲ್ಲಿ ಅಲ್ಲಿ ಒಂದಷ್ಟು ಶಾಪಿಂಗ್ ಬರ್ಬೋದು, ರಿಸಾರ್ಟ್ ಬರ್ಬೋದು, ಹೋಮ್ ಸ್ಟೇ ಬರ್ಬೋದು. ಹಾಗೆ ಜನ ತುಂಬ ಬಂದಾಗ ಅವರಿಗೆ ಬೇಕಾದಂಥ ಒಂದಷ್ಟು ಅಂಗಡಿಗಳು ಬರ್ಬೋದು. ಈ ರೀತಿ ಒಂದು ಪ್ರಯತ್ನ ಇದೆ. ಮತ್ತೊಂದು ಹ್ಯಾಂಗಿಂಗ್ ಬ್ರಿಡ್ಜ್ ಅಂತೇಳಿ ಒಂದು ಜಾಗ ಇದೆ, ಅದು ಕೂಡ ಪ್ರಪೋಸಲನ್ನು ಸೆಂಟ್ರಲ್ ಗೌರ್ಮೆಂಟ್ ಕಳಿಸಿಕೊಟ್ಟಿದ್ದೀನಿ. ಆ ಖೇಲೋ ಇಂಡಿಯಾ ಇದು ಕೂಡ ಇಲ್ಲಿ ಸ್ಟೇಟ್ ಗೌರ್ಮೆಂಟ್ ಮುಖಾಂತರ ಇಲ್ಲಿ ಜಿಲ್ಲಾಧಿಕಾರಿಗಳು ಕ್ಲಿಯರ್ ಮಾಡಿದ್ದಾರೆ, ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಹೋಗಿದೆ.
ಅಲ್ಲಿಂದ ದೆಹಲಿಗೆ ಹೋಗಿ ಅಲ್ಲಿ ಆ ಪ್ರಯತ್ನವನ್ನು ಕೂಡ ಮಾಡ್ತಾರೆ.
ಪ್ರಮುಖವಾಗಿ ಈಗ ರಾಜ್ಯ ಬಿಜೆಪಿ ವಿಚಾರ ಬಂದಾಗ ಈಗ ಒಂದು ರೀತಿಯಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಗಿರುವಂಥದ್ದು, ಎರಡು ಬಣಗಳ ನಡುವೆ ಕಿತ್ತಾಟ ನಡೀತಾ ಇರುವಂಥದ್ದು, ಒಬ್ಬರು ಪ್ರತ್ಯೇಕವಾದ ಸಭೆಗಳನ್ನ ಮಾಡೋದು, ಇನ್ನೊಬ್ರು ಅದಕ್ಕೆ ಹೇಳಿಕೆಯನ್ನು ಕೊಡುವಂಥದ್ದು, ಒಬ್ಬರು ಹಿರಿಯ ನಾಯಕರು, ಒಬ್ಬರು ಕಿರಿಯ ನಾಯಕರು, ರಾಜ್ಯಾಧ್ಯಕ್ಷರು ಹಾಗೂ ಮಾಜಿ ಏನು ಕೇಂದ್ರ ಸಚಿವರು ಅಂದ್ರೆ ಪ್ರಸ್ತುತ ಶಾಸಕರಾಗಿರುವಂಥವ್ರು, ಇವರ ನಡುವೆ ನಡೆಯುತ್ತಿರುವಂತಹ ಹಗ್ಗಜಗ್ಗಾಟ ನೋಡಿದ್ರೆ ಯಾಕೋ ಒಂದ್ ಕಡೆ ಬಿಜೆಪಿಯ ಉನ್ನತ ಶಾಸಕರಾಗಲಿ ಅಂದ್ರೆ ಒಂದು ಬೂತ್ ಮಟ್ಟದ ನಾಯಕರಿಂದ ಹಿಡಿದು ರಾಜ್ಯ ಮಟ್ಟದ ನಾಯಕರವರೆಗೂ ಕೂಡ ಒಂದು ರೀತಿ ಗೊಂದಲದ ವಾತಾವರಣ ನಿರ್ಮಾಣವಾಗಿದೆಯಾ ಅಂತ?
ಇಲ್ಲ, ಅದನ್ನು ಗಮನ ಇಟ್ಕೊಂಡೆ ನಾಳೆ ಈಗ ಶಾಸಕಾಂಗ ಪಕ್ಷದ ಸಭೆ ನಡೀತಾ ಇದೆ. ನಾಳೆ ಬೆಳಿಗ್ಗೆ ರಾಜ್ಯ ಕಚೇರಿಯಲ್ಲಿ ಶಾಸಕಾಂಗ ಪಕ್ಷದ ಸಭೆ ಕರೆದು ಗೊಂದಲಕ್ಕೆ ಒಂದು ನೋಡಿ, ಈ ಭಿನ್ನಾಭಿಪ್ರಾಯ ಪ್ರಜಾಪ್ರಭುತ್ವದ ಒಂದು ಅಂಗ.
ಎಸ್
ಚರ್ಚೆ ನಡೀಬೇಕು, ಮಂಥನ ಆಗಬೇಕು, ಒಬ್ಬರು ಅಸಮಾಧಾನ ಇನ್ನೊಬ್ಬರು ಸಮಾಧಾನ ಮಾಡ್ತಕ್ಕಂಥ ಪ್ರಕ್ರಿಯೆ ನಡೆದಾಗ ಅಲ್ಲಿ ಜೀವಂತಿಕೆ ಅಂತೇಳಿ ಸಾಕ್ಷಿ ಅಲ್ವಾ? ಈ ಚರ್ಚೆನೇ ಆಗಲಿಲ್ಲ ಅಂತ ಹೇಳಿದರೆ ಅದನ್ನು ಸರಿಯಲ್ಲ. ಹಾಗಂತೇಳಿ ಒಳ್ಳೆಯ ಬೆಳವಣಿಗೆ ಅಂತಲ್ಲ, ಶಾಸಕನಾಗಿ ತುಂಬ ನೋವಿನಿಂದ ಹೇಳ್ತೇನೆ. ನಮ್ಮ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಕಾರ್ಯಕರ್ತರು ರಾತ್ರಿಗಳು ಕಷ್ಟಪಟ್ಟು ಎಲ್ಲವನ್ನು ತ್ಯಾಗ ಮಾಡಿ ಕಟ್ಟಿರ್ತಕ್ಕಂಥ ಪಕ್ಷ ಮತ್ತು ಸಂಘಟನೆ. ಆ ನಿಟ್ಟಿನಲ್ಲಿ ನಮ್ಮ ಹಿರಿಯರಾದಂಥ ಎಲ್ಲರೂ ಹಿರಿಯರಿದ್ದಾರೆ. ನಾನು ಒಬ್ಬ ಪ್ರಥಮ ಬಾರಿ ಶಾಸಕನಾಗಿರ್ತಕ್ಕಂಥದ್ದು, ಅವರಿಗೆ ಬುದ್ಧಿ ಹೇಳುವಂಥ ಒಂದು ಯೋಗ್ಯತೆ, ಆ ದೊಡ್ಡತನ ನನಗೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಆದರೆ ಒಳ್ಳೆಯ ಬೆಳವಣಿಗೆ ಅಂತೂ ಖಂಡಿತ ಅಲ್ಲ ಅಂತೇಳಿ ನಾನು ಹೇಳ್ತೇನೆ.
ಸರ್, ಈಗ ಪ್ರಮುಖವಾಗಿ ರಾಜ್ಯ ಸರ್ಕಾರದ ಹಲವಾರು ವೈಫಲ್ಯಗಳಿದ್ದಾವೆ, ಹಲವಾರು ವಿಚಾರಗಳು ಚರ್ಚೆಗೆ ಬಂದು, ಭ್ರಷ್ಟಾಚಾರದ ಆರೋಪಗಳು ಬಂದು, ವಕ್ಫ್ ವಿಚಾರ ಚರ್ಚೆಗೆ ಬಂತು. ಎಲ್ಲೋ ಒಂದು ಕಡೆ ನೋಡಿದ್ರೆ ರಾಜ್ಯ ಸರ್ಕಾರದ ವೈಫಲ್ಯಗಳನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಏನು ವಿರೋಧ ಪಕ್ಷವಾಗಿ ಸೇವೆ ಸಲ್ಲಿಸಿರುವಂತಹ ಬಿಜೆಪಿ ವಿಫಲವಾಗಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅಂದ್ರೆ ರಾಜ್ಯ ಸರ್ಕಾರದ ವೈಫಲ್ಯಗಳನ್ನು ಎತ್ತಿ ಹಿಡಿದು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ವಿರೋಧ ಪಕ್ಷವಾಗಿರುವಂತಹ ಬಿಜೆಪಿ ಸಂಪೂರ್ಣ ವಿಫಲವಾಗಿದೆಯಾ ಅಂತ?
ಇಲ್ಲ, ಹಾಗೇನಿಲ್ಲ. ಈಗ ನೋಡಿ, ವಾಲ್ಮೀಕಿ ಹಗರಣ ಬಂದಾಗಲೂ ಬಹಳ ಸಮರ್ಥವಾಗಿ ವಿಧಾನಸಭೆ ಹೊರಗಡೆ ಮತ್ತು ವಿಧಾನಸಭೆ ಹೊರಗಡೆ ಅದನ್ನು ಜನಮಾನಸಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ಪಕ್ಷ ಬಹಳ ಸಮರ್ಥವಾಗಿ ಮಾಡಿದೆ. ಮುಡ ಹಗರಣ ಮಾಡಿದಾಗ ಬೆಂಗಳೂರಿಂದ ಮೈಸೂರು ಚಲೋ ಅಂತೇಳಿ ಅಲ್ಲಿ ನಾನು ಭಾಗಿಯಾಗಿದ್ದೆ. ಅಲ್ಲಿ ಸಾವಿರಾರು ಜನ ಹೋಗಿ ಪ್ರತಿಭಟನೆ ಮಾಡಿ ಅಲ್ಲಿ ಭಾಳ ಅದ್ಭುತ ಕಾರ್ಯಕ್ರಮಗಳು ಅಲ್ಲಿ ಕೂಡ ಆಗಿದೆ. ಹಾಗಾಗಿ ಜನಕ್ಕೆ ಗೊತ್ತಾಗಿದೆ ಸರ್ಕಾರ
ಅಲ್ಲ, ಜನಕ್ಕೆ ಗೊತ್ತಾಗಿದೆ ಒಪ್ತೀವಿ, ಆದ್ರೆ ನೀವು ಪ್ರತಿಭಟನೆ ಮಾಡಿದ್ರಿ, ಪಾದಯಾತ್ರೆ ಮಾಡಿದ್ರೆ, ಆದ್ರೆ ಒಂದು ವಿಚಾರವನ್ನ ಕೊನೆಯ ಹಂತ ಒಂದು ಪ್ರಾರಂಭ ಮಾಡಿ ಅದನ್ನ ಕೊನೆಯ ಹಂತದವರೆಗೆ ತಗೊಂಡೋಗಿ ಅದಕ್ಕೊಂದು ಫಲಿತಾಂಶ ಬರುವ ನಿಟ್ಟಿನಲ್ಲಿ ಹೋರಾಟ ಮಾಡುವ ನಿಟ್ಟಿನಲ್ಲಿ ಬಿಜೆಪಿ ವಿಫಲವಾಗಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆಯಲ್ಲ.
ಇಲ್ಲ, ಹಾಗೇನಿಲ್ಲ. ಈಗ ನೋಡಿ, ED enter ಆಗಿದೆ, ಒಂದು ಕಡೆ ಲೋಕಾಯುಕ್ತಕ್ಕೆ ಅವರೇ ಕೂತ್ಕೊಂಡಿದ್ದಾರೆ. ಹಾಗೆ ಇದು ನಡೀತದೆ. ಲಾಜಿಕ್ ಎಲ್ಲಿ ಮುಟ್ಟಬೇಕು ಅಂತ ಹೇಳುವಂಥದ್ದು ಸಹಜವಾಗಿದೆ. ಖಂಡಿತ ಅದರ ಬಗ್ಗೆ ಪ್ರಯತ್ನ ಈಗ ನಾಡ್ದು 9ನೇ ತಾರೀಕಿಂದ ಪ್ರಾರಂಭ ಆಗುವ ಚಳಿಗಾಲದ ಅಧಿವೇಶನ, ಅಲ್ಲಿ ಕೂಡ ಈ ವಿಚಾರ ಪ್ರಸ್ತಾಪ ಮಾಡಲಿಕ್ಕಿದ್ದೇವೆ. ಮತ್ತು ಖಂಡಿತ ವಿರೋಧ ಪಕ್ಷವಾಗಿ ನಮ್ಮ ನಾಯಕರೆಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ. ಆಮೇಲೆ ದಪ್ಪ ಚರ್ಮದ ಸರ್ಕಾರ, ಕಣ್ಣು ಇಲ್ಲದ ಕಿವಿ ಇಲ್ಲದ ಸರ್ಕಾರ, ಯಾವುದು ಕೂಡ ಅದಂತಲ್ಲ, ಯಾವುದು ಕೂಡ ಯಾವ ಬೇಡಿಕೆ ಕೂಡ ಇಲ್ಲಿ ಮನ್ನಣೆ ಸಿಗ್ತಾ ಇಲ್ಲ ಅನ್ನೋದು ಬಹಳ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಮರ್ಥ ವಿರೋಧ ಪಕ್ಷವಾಗಿ ಇರಬೇಕು. ಅದನ್ನು ಕೇಳುವಂಥ ದೊಡ್ಡ ಗುಣ ಕೂಡ ಆಡಳಿತ ಪಕ್ಷಕ್ಕೆ ಇರಬೇಕು.
ಇರಬೇಕು. ಅದು ಕಣ್ಣು ಮತ್ತು ಕಿವಿ ಎರಡನ್ನ ಕಳ್ಕೊಂಡಂಥ ಸರ್ಕಾರ ನಮ್ಮ ನಾಡು ಇರತಕ್ಕಂಥದ್ದು ದುರ್ದೈವ ಅಂತ ಭಾವಿಸ್ತೇನೆ.
ಸುರೇಶ್ ಶೆಟ್ಟಿ, ಈಗ ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ಸತತವಾಗಿ ಕಂಟಿನ್ಯೂ ಆಗಿ ಚುನಾವಣೆಗಳು ಬರ್ತಾ ಇದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಅದು ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಪುರಸಭೆ, ನಗರಸಭೆ ಎಲ್ಲ ಚುನಾವಣೆಗಳು ಬರ್ತಾ ಇರುವಂಥದ್ದು. ನಿಮ್ಮ ಕಾಪು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯಾವ ರೀತಿಯಾಗಿ ತಯಾರಿದೆ ಅಂದ್ರೆ, ಈಗ ರಾಜ್ಯದಲ್ಲಿ congress ಸರ್ಕಾರ ಇರುವಂಥದ್ದು, ಈಗ ನಡೆದಂಥ ಉಪಚುನಾವಣೆಗಳು 3ಕ್ಕೆ 3 ವಿಧಾನಸಭಾ ಕ್ಷೇತ್ರಗಳಿಗೆ ಗೆದ್ದಿರುವಂಥದ್ದು, ನಂತರ ನಡೆದಂಥ ಕೆಲವೊಂದು ಇನ್ನು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಉಪಚುನಾವಣೆಯಲ್ಲಿ ಕೂಡ ಗೆಲುವನ್ನು ಕಂಡಿರುವಂಥದ್ದು. ನಿಮ್ಮ ಕಾಪು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಯಾವ ರೀತಿಯಾಗಿ ತಯಾರಿ ನಡೀತಾ ಇದೆ?
ನೋಡಿ, ನಮಗೆ ಕಾಪು ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ಶಾಸಕರ ಬಲ ಅಂತ, ಪಕ್ಷದ ಬಲ, ಕಾರ್ಯಕರ್ತರ ಬಲ. ದೇವದುರ್ಲಭ ಕಾರ್ಯಕರ್ತ ಇರತಕ್ಕಂಥ ಕ್ಷೇತ್ರ ಕಾಪು ಕ್ಷೇತ್ರ. ಮೊನ್ನೆ ಕೂಡ ಏನಾಯಿತು, ಎಲ್ಲ ಕಡೆ ಸೋತರು ಕೂಡ ನಡೀತಕ್ಕಂಥ ಎರಡು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಎರಡಕ್ಕೆ ಎರಡನ್ನು ಉತ್ತಮ ಮೆಜಾರಿಟಿ ನಾವು ಗೆದ್ದಿದ್ದೀವಿ.
ಓಕೆ
ಕಾಪು ಕ್ಷೇತ್ರದಲ್ಲಿ ಉತ್ತಮ ಮೆಜಾರಿಟಿಯಲ್ಲಿ ಎರಡಕ್ಕೆ ಎರಡು ಕ್ಷೇತ್ರ ನಾವು ಗೆದ್ದಂಥವ್ರು. ಅವ್ರು ಗೆಲುವು ಬಿಡಿ, ಹತ್ತಿರಕ್ಕೂ ಬರಲಿಲ್ಲ. ಅವರಿಗೆ ಸಿಕ್ಕಿರ್ತಕ್ಕಂಥ ಮತಗಳು 250 ಆದರೆ ನಮಗೆ ನಮ್ಮ ಲೀಡ್ ಬಂದು 250 ಲೀಡು. ಅವ್ರು ಸಿಕ್ಕಿರ್ತಕ್ಕಂಥ ಮತಗಳು 350, ನಮಗೆ ಲೀಡ್ ಬಂದಿರ್ತಕ್ಕಂಥ ಮತಗಳು 350 ಲೀಡ್ ಬಂದಿದ್ದಾರೆ. ಹಾಗಾಗಿ ಸಂಘಟನೆ, ಪಕ್ಷ, ಕಾರ್ಯಕರ್ತರು ಹುಮ್ಮಸ್ಸಲ್ಲಿದೆ, ಬಲವಾಗಿದ್ದರೆ ನಾವು ಗೆದ್ದೇ ಗೆಲ್ತೀವಿ. ಆ ಆತ್ಮವಿಶ್ವಾಸ ನಮ್ಮಲ್ಲಿದೆ.
ಸರ್, ಈಗ ಪ್ರಮುಖವಾಗಿ ಆ ಒಬ್ಬರು ಶಾಸಕರಾಗಿ ನೀವು ಆಯ್ಕೆಯಾಗಿರುವಂಥದ್ದು 1.5 ವರ್ಷಗಳು ಮುಗಿಸಿದ್ದೀರಾ, ಇನ್ನು ನಿಮಗೆ 3.5 ವರ್ಷಗಳ ಅವಕಾಶ ಇರುವಂಥದ್ದು. ಈ 3.5 ವರ್ಷಗಳ ಅವಧಿಯಲ್ಲಿ ಈ ಒಂದು ಕಾಪು ವಿಧಾನಸಭಾ ಕ್ಷೇತ್ರದ ಕುರಿತಾಗಿ ಗುರ್ಮೆ ಸುರೇಶ್ ಶೆಟ್ಟಿ ಅವರು ಕಂಡಿರುವ ಕನಸೇನು?
ನೋಡಿ, ನಮಗೆ ಒಂದು ಸಾಮರಸ್ಯದ ಕಾಪು, ಒಂದು ಸಮೃದ್ಧ ಕಾಪು ಮಾಡಬೇಕು ಅಂತೇಳಿ ಒಂದು ಆಸೆ ಇದೆ. ಇಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಿಂದ ಕಾಪು ಅಭಿವೃದ್ಧಿ ಕಾಣಬೇಕು. ಹಾಗಾಗಿ ಒಬ್ಬ ಶಾಸಕನಾಗಿ ಕಾಯ ವಾಚ ಮನಸ್ಸು ನನ್ನ ಪ್ರಯತ್ನವನ್ನು ನಾನು ಮಾಡ್ತೇನೆ. ಮತ್ತು ದಿನನಿತ್ಯ ಜನರಿಗೆ ನಮಗೆ ಗೊತ್ತಿರ್ಬೋದು, ಕನಿಷ್ಠ ಒಂದು 300-400 ಜನ ನಮಗೆ ಜನ ಬಂದು ಬರ್ತಾರೆ, ಮನೆಗೆ ಬರ್ತಾರೆ. ಅವರೆಲ್ಲ ಕಷ್ಟ ಕಾರ್ಪಣ್ಯ ದೂರ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಸರ್ಕಾರ ಇಲ್ಲ ಅನ್ನುವಂಥ ಕೊರತೆ ಒಂದು ಬಿಟ್ಟರೆ ಶಾಸಕರಿಂದ ಯಾವುದು ಕೊರತೆ ಆಗಿಲ್ಲ, ಎಲ್ಲೂ ಇಷ್ಟವರೆಗೆ ಜನರ ಬಗ್ಗೆ ಕೇಳ್ತಿಲ್ಲ. ನಾನು ವಿಮರ್ಶೆಯನ್ನು ಕೂಡ ಅಷ್ಟೇ ಪಾಸಿಟಿವ್ ಆಗಿ ಸ್ವೀಕಾರ ಮಾಡುವಂಥ ಮನುಷ್ಯ. ನಾನೇ ಕೇಳ್ತೀನಿ, ನನ್ನ ನಡೆ ಮತ್ತು ನುಡಿಯಲ್ಲಿ ಏನಾದರೂ ಸಮಸ್ಯೆ ಇದೆಯಾ, ಇದ್ದರೆ ನಾನು ತಿದ್ಕೊಳ್ತೀನಿ. ಯಾಕಂದ್ರೆ ನಾವೇನು ಸರ್ವಜ್ಞರಲ್ಲ.
ಎಸ್
ಹಾಗಾಗಿ ಕಾರ್ಯಕರ್ತರಿಗೆ, ನಮ್ಮ ನಾಯಕರಿಗೆ ನಾನು ಹೇಳ್ತಾ ಇರ್ತೀನಿ, ನನ್ನಿಂದ ಏನೋ ಹೆಚ್ಚು ಕಮ್ಮಿ ಆಗಿದ್ದರೆ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ, ತಿದ್ಕೊಳ್ಳೋ ಪ್ರಯತ್ನ ಮಾಡ್ತೇನೆ ಅನ್ನುವಂಥ. ಒಟ್ಟಾರೆಯಾಗಿ ಏನು ನಮ್ಮ ಅಂತ್ಯೋದಯದ ಕಲ್ಪನೆ, ನಮ್ಮ ಪಕ್ಷ ಸಿದ್ಧಾಂತ ಏನಿದೆ, ನಮ್ಮ ಗದ್ದಿಸುವಂಥ ಮುಖಂಡರ ಸಿದ್ಧಾಂತ ಏನಿದೆ, ಅಂತ್ಯೋದಯ ಕಲ್ಪನೆ ಅಂದರೆ ಅವರ ಕಟ್ಟಕಡೆಯ ವ್ಯಕ್ತಿಯ ಮುಖದಲ್ಲಿ ನಗೆಯನ್ನು ಮೂಡಿಸ್ತಕ್ಕಂಥ ಪ್ರಯತ್ನವನ್ನು ನಾವೆಲ್ಲ ಸರಿ ಮಾಡಬೇಕು. ಅಂದಾಗ ಮಾತ್ರ ನಮ್ಮ ಅಧಿಕಾರಕ್ಕೊಂದು ಅರ್ಥ ಬರ್ತದೆ ಎನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಕೊನೆಯದಾಗಿ ನಿಮ್ಮ ಕಾಪು ವಿಧಾನಸಭಾ ಕ್ಷೇತ್ರದ ಮತದಾರರಿಗಾಗಿರ್ಬೋದು, ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಏನು ಹೇಳಕ್ ಬಯಸ್ತೀರಾ?
ನನ್ನ ಮೇಲೆ ವಿಶ್ವಾಸ ಇಟ್ಟು, ಪ್ರೀತಿ ಇಟ್ಟು ಮತದಾರ ಬಂಧುಗಳು ಮತ್ತು ನಮ್ಮ ಪಕ್ಷ ಕಾರ್ಯಕರ್ತರು ಅದ್ಭುತ ಪ್ರಥಮ ಬಾರಿಗೆ ಇಷ್ಟೊಂದು ಬಹುಮತವನ್ನು ಕೊಟ್ಟು ನಮ್ಮನ್ನು ಆರಿಸಿದ್ದಾರೆ. ಶಾಸಕನಾಗಿ ನಾನು ಅವರಿಗೆ ಭರವಸೆಯನ್ನು ಕೊಡ್ತೇನೆ. 24x7 ನನಗೆ ಯಾರ ನನ್ನ ಆಫೀಸಿಗೆ ಅಥವಾ ನನ್ನ ಮನೆ ಬರಬೇಕಾದ್ರೆ ಯಾರ ಮಿಡ್ಲ್ ಪರ್ಸನ್ ಬೇಕಾಗಿಲ್ಲ. ಈ ಸಮಾಜ ಕಟ್ಟ ಕಡೆಯ ವ್ಯಕ್ತಿ ಕೂಡ ಬಂದು ನನ್ನ ಅಪ್ರೋಚ್ ಆಗ್ಬೋದು. ಹಾಗಾಗಿ ನಾನಾಗಲೇ ಹೇಳಿದಾಗೆ ಕಾಯ ವಾಚ ಮನಸ್ಸ ಅವರ ಬದುಕಿಗೆ ಬೆಳಕನ್ನು ತರುವಂಥ ಕೆಲಸವನ್ನು ಮಾಡ್ತೇನೆ. ಸಾಮರಸ್ಯದ ಕಾಪು ಮತ್ತು ಸಮೃದ್ಧ ಕಾಪು ಅನ್ನೋದು ಇದು ನಮ್ಮ ಟ್ಯಾಗ್ಲೈನ್. ಇದು ಜನ ಅಣ್ಣ ತಮ್ಮಂದಿರ ರೀತಿಯಲ್ಲಿ ಒಂದೇ ವಿಧದಲ್ಲಿ ಬದುಕಬೇಕು. ಹಾಗೆ ಆದಷ್ಟು ಅಭಿವೃದ್ಧಿಶೀಲ ಕಾಪನ್ನು ಕಟ್ಟಿಕೊಡ್ಬೇಕೆನ್ನುವಂಥ ಭರವಸೆ, ಆಸೆಯನ್ನು ಇಟ್ಕೊಂಡಿದ್ದೇನೆ. ಹಾಗಾಗಿ ಆಸೆ ಮತ್ತು ಭರವಸೆ ಒಟ್ಟಿಗೆ ಸಾಗಬೇಕಾಗುತ್ತೆ. ನಾನು ಖಂಡಿತ ಆಶಾವಾದಿ. ಮುಂದಿನ ದಿನಗಳಲ್ಲಿ ಆ ಜನರ ಋಣ ಏನಿದೆಯಲ್ಲ ಅದನ್ನು ತೀರಿಸುವಂಥ ಕೆಲಸವನ್ನು ಖಂಡಿತ ನಮ್ಮ ಕಾರ್ಯಕರ್ತರ ಋಣ ಮತ್ತು ಇಲ್ಲಿಯ ನಮ್ಮ ಮತದಾರರ ಋಣವನ್ನು ತೀರಿಸುವಂಥ ಕೆಲಸವನ್ನು ಖಂಡಿತ ನಾನು ಮಾಡ್ತೇನೆ ಅಂತಕ್ಕಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಶಾಸಕರಾಗಿ 1.5 ವರ್ಷಗಳ ಮಾಡಿರುವ ಸೇವೆ ಆಗಿರ್ಬೋದು, ನೀವು ಕಂಡಿರುವಂತಹ ಏನು ಕನಸಿನ ಕಾಪು ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ನೀವು ಮಾಡಬೇಕಾಗಿರುವಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಹಾಗೆ ಇಲ್ಲಿನ ಒಂದು ಕ್ಷೇತ್ರ ಮತದಾರರಿಗೆ ನಿಮ್ಮ ಒಂದು ಕೊಡುಗೆಗಳಾಗಿರ್ಬೋದು, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಕಾಪು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಕಳೆದ 1.5 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀಯುತ ಸುರೇಶ್ ಶೆಟ್ಟಿ ಗುರ್ಮೆ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.